ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತಾನೆ ವೀಕ್ಷಕರೇ. ನಾನು ಸೈಯದ್. ಬೆಳಗಾವಿ ಜಿಲ್ಲೆ ಬೆಂಗಳೂರು ಬಿಟ್ಟರೆ ಇವತ್ತು ಬೆಳಗಾವಿ ಜಿಲ್ಲೆ ಕೊರೋನಾ ರೋಗದಿಂದ ತತ್ತರಿಸ್ತಾ ಇದೆ. ಅಧಿಕಾರಿಗಳ ನಿಯಂತ್ರಣ ಇಲ್ಲ, ಅಧಿಕಾರಿಗಳಿಗೆ ಹೇಳುವಂಥ ಉಸ್ತುವಾರಿ ಮಂತ್ರಿಗಳಿಲ್ಲ. ಆ ಉಸ್ತುವಾರಿ ಮಂತ್ರಿಗಳ ಮಾತನ್ನು ಅಧಿಕಾರಿಗಳು ಕೇಳ್ತಾ ಇಲ್ಲ. ಎಲ್ಲವೂ ನಿರ್ಲಜ್ಜ, ಸದಾಸುಖಿ, ನಿರ್ಲಕ್ಷ್ಯತನ, ತಾಳ್ಮೆ ಇಲ್ಲ, ಹೊಂದಾಣಿಕೆ ಇಲ್ಲ. ಎಲ್ಲ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಮೋಜು ಮಜಾ ಮಸ್ತಿಯಲ್ಲಿ ಈ ಜೀವ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಬಡವರ ಜೊತೆ. ಅದಕ್ಕಾಗಿ ಸರ್ಕಾರ ಏನು ಮಾಡಬೇಕೀಗ? ನಾವು ಈಗಾಗಲೇ ಒಂದು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ. ಬೆಳಗಾವಿ ಜಿಲ್ಲೆಯನ್ನು ನಿಯಂತ್ರಣದಲ್ಲಿ ಇಡಬೇಕಾದ್ರೆ, ಬೆಳಗಾವಿ ಜಿಲ್ಲೆಯ ಅಧಿಕಾರನ ಕಂಟ್ರೋಲ್ದಲ್ಲಿ ಇಡಬೇಕಾದ್ರೆ ಜಿಲ್ಲಾಧಿಕಾರಿ, ಕಾರ್ಯದರ್ಶಿ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿ ಇನ್ನಿತರ ಅಧಿಕಾರಿಗಳನ್ನು ಸದೆಬಡೆಯಲ್ಲಿ ಇಟ್ಕೋಬೇಕಾದ್ರೆ ನಾವು ಬಾಲಚಂದ್ರ ಜಾರಕಿಹೊಳಿಯನ್ನು karnataka ರಾಜ್ಯದ ಒಂದು ಮಂತ್ರಿ ಮಾಡ್ರಿ, ಇಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಾಡ್ರಿ ಅಂತ ಹೇಳಿದ್ವಿ. ಆದ್ರೆ ಸರ್ಕಾರಿನ ಕಣ್ಣು ಮುಚ್ಚಿ ಕುಳ್ತೈತಿ. ಅದಕ್ಕೋಸ್ಕರ ಇವತ್ತು ಏನು ಮಾಡಬೇಕು ಸರ್ಕಾರ? ಇವತ್ತು ರಮೇಶ್ ಜಾರಕಿಹೊಳಿ ಅವ್ರನ್ನ ಮತ್ತೆ ಉಸ್ತುವಾರಿ ಮಂತ್ರಿಯನ್ನಾಗಿ ಮಾಡಬೇಕು ಕ್ಯಾಬಿನೆಟ್ ದರ್ಜೆಯಲ್ಲಿ. ತಕ್ಷಣ ಈ ಸರ್ಕಾರ ಯಡಿಯೂರಪ್ಪ ಕಣ್ಣು ಮುಚ್ಕೊಳ್ತಾರೆ ಕೆಲಸ ಆಗೋದಿಲ್ಲ. ಯಾಕಂದರೆ ಬೆಳಗಾವಿಯ ಜನ ತುಂಬ ತತ್ತರಿಸಿ ಹೋಗ್ತಾ ಇದ್ದಾರೆ. ಬೆಳಗಾವಿಯ ಜನತೆ ಯಾವ ರೀತಿ ತೊಂದರೆಗೊಳ್ತಾ ಇದ್ದಾರೆ, ಅದಕ್ಕೆ ನಿಯಂತ್ರಣ ಇಡಲಿಕ್ಕೆ ಕಂಟ್ರೋಲಿಂಗ್ ಒಬ್ಬ ಉಸ್ತುವಾರಿ ಮಂತ್ರಿ, ಅದಕ್ಕೆ ಯೋಗ್ಯ ವ್ಯಕ್ತಿ ಅಂದರೆ ಕೇವಲ ರಮೇಶ್ ಜಾರಕಿಹೊಳಿ ಆಗ್ಬೋದು ವೀಕ್ಷಕರೇ. ಯಾಕಂದರೆ ರಮೇಶ್ ಜಾರಕಿಹೊಳಿ ಯಾವಾಗಲೂ ನೇರ ನೆಟ್ಟ ಒಂದು ನಿರಂತರವಾಗಿ ಅದನ್ನು ಹದ್ದುಬಸ್ತಿನಲ್ಲಿ ಇಡುವಂಥ ಒಬ್ಬ ಚಾಣಾಕ್ಷ ಶಾಸಕ, ಮಂತ್ರಿ ಮಾಜಿ. ಈಗ ಅವರಿಗೇನೆ ತಕ್ಷಣ ಮುಖ್ಯಮಂತ್ರಿ ಯಡಿಯೂರಪ್ಪ ಇಲ್ಲಿ ಪಾಲಕ ಮಂತ್ರಿಯಾಗಿ, ಉಸ್ತುವಾರಿ ಮಂತ್ರಿಯಾಗಿ ಈಗ ತಕ್ಷಣ ಅವರನ್ನು ಪ್ರಮಾಣವಚನ ತೆಗೆದುಕೊಳ್ಳಿಕ್ಕೆ ಕರೆಸಬೇಕು. ಯಾಕೆಂದರೆ ಗೋವಿಂದ ಕಾರಜೋಳ ಅವ್ರನ್ನ ಉಸ್ತುವಾರಿ ಮಂತ್ರಿಯಾಗಿ ಮಾಡಿದಿರಿ, ಅವರಿಂದ ಇದು ಆಗ್ತಾ ಇಲ್ಲ. ಇಲ್ಲಿ ಶಾಸಕರು, ಇಲ್ಲಿ ಇರುವಂಥ ಮಂತ್ರಿಗಳು, ಡಿ ಸಿ ಎಮ್ಗಳು ಸಹಿತ ಕಂಟ್ರೋಲ್ ಮಾಡ್ತಾ ಇಲ್ಲ, ಅವರೂ ನೋವಿನಿಂದ ಬಳಲ್ತಾ ಇದ್ದಾರೆ. ಇದಕ್ಕೆ ಒಬ್ಬನೇ ಒಬ್ಬ ಅಂದರೆ ರಮೇಶ್ ಜಾರಕಿಹೊಳಿ ಮಾತ್ರ ಬೆಳಗಾವಿ ಜಿಲ್ಲಾ ಕಂಟ್ರೋಲ್ ಮಾಡಲಿಕ್ಕೆ ಶಕ್ತಿಯುತ ವ್ಯಕ್ತಿ ಅಂದರೆ ರಮೇಶ್ ಜಾರಕಿಹೊಳಿ. ಯಾಕೆಂದರೆ ಒಂದು ತಿಂಗಳ ಹಿಂದೆ ಬಾಲಚಂದ್ರ ಜಾರಕಿಹೊಳಿಗೆ ಮಂತ್ರಿ ಮಾಡಂತ ಹೇಳಿದ್ದೀವಿ, ಮಾಡ್ತಾ ಇಲ್ಲ. ಆದರೆ ಈಗ ಸಿ ಡಿ ಪ್ರಕರಣ ಹೇಳ್ತಾ ಇದ್ದೀರಾ, ಸಿ ಡಿ ಪ್ರಕರಣ ತನಿಖೆಯಲ್ಲಿದೆ. ತನಿಖೆ ಆದ ನಂತರ ಯಾರು ಅಪರಾಧಿ ಯಾರು ನಿರಪರಾಧಿ ಜನತೆಗೆ ಗೊತ್ತಾಗುತ್ತೆ. ಆ ತನಿಖೆ ಆಗೋಕ್ಕಿಂತ ಮುಂಚಿತ ಈಗ ತಕ್ಷಣ ಉಸ್ತುವಾರಿ ಮಂತ್ರಿಯನ್ನಾಗಿ ರಮೇಶ್ ಜಾರಕಿಹೊಳಿಯನ್ನ ನೇಮಿಸಿದರೆ ಬೆಳಗಾವಿ ಜಿಲ್ಲೆ ಈ ಕೊರೋನಾ ರೋಗದಿಂದ ಹತೋಟಿಗೆ ಬರುತ್ತೆ, ಲಾಕ್ಡೌನ್ ಕಂಟ್ರೋಲ್ ಆಗುತ್ತೆ, ಶಿಸ್ತು ಬದ್ದಿನ ಒಂದು ಆಡಳಿತ ಸಿಗುತ್ತೆ. ಯಾಕೆಂದರೆ ಇಲ್ಲಿ ಅಧಿಕಾರಿಗಳನ್ನು ಕಂಟ್ರೋಲ್ದಲ್ಲಿ ಇಡುವಂಥ ಉಸ್ತುವಾರಿ ಮಂತ್ರಿಗಳಿಗೆ ಯಾರಿಗೆ ಆಗ್ತಾ ಇಲ್ಲ. ಹೊರ ರಾಜ್ ಹೊರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳನ್ನ ಮಾಡಿದರೆ ಇಲ್ಲಿ ಆಗೋದಿಲ್ಲ. ಇದಕ್ಕೆ ಯೋಗ್ಯ ಅಭ್ಯರ್ಥಿ, ಯೋಗ್ಯ ವ್ಯಕ್ತಿ ಅಂದರೆ ರಮೇಶ್ ಜಾರಕಿಹೊಳಿ ಮಾತ್ರ. ತಕ್ಷಣ ಯಡಿಯೂರಪ್ಪ ಕಣ್ಣು ಮುಚ್ಕೊಂಡು ಕೂತ್ಕೋಬೇಡಿ, ಹೈಕಮಾಂಡ್ಗೆ ಶಿಫಾರಸು ಮಾಡಿ. ಬೆಳಗಾವಿ ಜಿಲ್ಲೆ karnataka ರಾಜ್ಯದಲ್ಲಿ ಹದಿನೆಂಟು ಕ್ಷೇತ್ರಗಳನ್ನ ಹೊಂದಿದಂಥ ದೊಡ್ಡ ಜಿಲ್ಲೆ ಬೆಂಗಳೂರದ ಮಹಾಮಾರಿ ಬಿಟ್ಟರೆ ಬೆಳಗಾವಿ ಎರಡನೇ ಸ್ಥಾನದಲ್ಲಿದೆ. ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದು ಯೋಗ್ಯ ವ್ಯಕ್ತಿ ಅಂದರೆ ಮಾತ್ರ ರಮೇಶ್ ಜಾರಕಿಹೊಳಿ. ರಾಜಕೀಯ, ಅವರ ವೈಯಕ್ತಿಕ ವಿಚಾರ ಎಲ್ಲ ಬಿಟ್ಟುಬಿಡಿ, ಇವತ್ತು ಜೀವ ಉಳಿಸುವ ಶಕ್ತಿ ಮಾತ್ರ ರಮೇಶ್ ಜಾರಕಿಹೊಳಿ ಅವರ ಮಾತ್ರ ಇದೆ. ಅವರನ್ನ ತಕ್ಷಣ ನೇಮಕ ಮಾಡಿ ಪ್ರಮಾಣವಚನ ತೆಗೆದುಕೊಳ್ಳಿ ಅಂದ್ರೆ ಬೆಳಗಾವಿ ಜಿಲ್ಲೆ ಹತೋಟಿಗೆ ಬರುತ್ತೆ, ಬೆಳಗಾವಿ ಜಿಲ್ಲೆ ಒಂದು ಕಂಟ್ರೋಲ್ ಆಗುತ್ತೆ. ಇದಕ್ಕೆ ಯಡಿಯೂರಪ್ಪ ಮೂರು ದಿನ ಟೈಮ್ ಕೊಡ್ತೀವಿ, ಮೂರು ದಿನದಲ್ಲಿ ನೀವು ಈ ನಿರ್ಧಾರ ತೆಗೆದುಕೊಳ್ಬೇಕು. ಇದನ್ನು ಯಡಿಯೂರಪ್ಪ ಮತ್ತು ಬಿ ಜೆ ಪಿ ಹೈಕಮಾಂಡ್ ಅವರಿಗೆ ಮುಟ್ಟುವರೆಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.